ನಮಸ್ಕಾರ. ವರ್ಷ ಭವಿಷ್ಯ 2026, ಎಸ್ಪೆಷಲಿ ವೃಷಭ ರಾಶಿಯವರಿಗೆ, ವೃಷಭ ರಾಶಿ ರೋಹಿಣಿ ನಕ್ಷತ್ರ, ವೃಷಭ ರಾಶಿ ಕೃತಿಕಾ ನಕ್ಷತ್ರ, ವೃಷಭ ರಾಶಿ ಮೃಗಶಿರಾ ನಕ್ಷತ್ರದವರಿಗೆ ಎಕ್ಸಲೆಂಟ್ ಎಕ್ಸಲೆಂಟ್ ಪೀರಿಯಡ್. ಗೋಚಾರದ ಪ್ರಕಾರ, ಗೋಚಾರದ ಟ್ರಾನ್ಸಿಟ್ ಪ್ರಕಾರ ವೃಷಭ ರಾಶಿ ಕೃತಿಕಾ, ವೃಷಭ ರಾಶಿ ಮೃಗಶಿರ, ವೃಷಭ ರಾಶಿ ರೋಹಿಣಿ ನಕ್ಷತ್ರದವರಿಗೆ ಎಕ್ಸಲೆಂಟ್. ಇನ್ನು ಕುಂಭರಾಶಿ ಶತಭಿಷ, ಕುಂಭರಾಶಿ ಪೂರ್ವಭಾದ್ರ, ಕುಂಭರಾಶಿ ಧನಿಷ್ಠ. ಇನ್ನು ಮೀನರಾಶಿ ರೇವತಿ, ಮೀನರಾಶಿ ಪೂರ್ವಭಾದ್ರ, ಮೀನರಾಶಿ ಉತ್ತರ ಭಾದ್ರ ನಕ್ಷತ್ರದವರಿಗೆ, ಮತ್ತು ಮೇಷರಾಶಿ ಅಶ್ವಿನಿ, ಮೇಷರಾಶಿ ಭರಣಿ, ಮೇಷರಾಶಿ ಕೃತಿಕಾ ನಕ್ಷತ್ರದವರಿಗೆ, ಪ್ಲಸ್ ಸಿಂಹರಾಶಿ ಪುಬ್ಬ ನಕ್ಷತ್ರ, ಉಬ್ಬ ನಕ್ಷತ್ರ, ಪೂರ್ವ ಪಾಲ್ಗುಣಿ ನಕ್ಷತ್ರ, ಸಿಂಹರಾಶಿ ಮಘ ನಕ್ಷತ್ರ, ಸಿಂಹರಾಶಿ ಉತ್ತರ ನಕ್ಷತ್ರದವರಿಗೆ ಸ್ವಲ್ಪ ಪ್ರಾಬ್ಲಮ್ಸುಗಳು, ಸ್ವಲ್ಪ ಅಡ್ಡಿ ಆತಂಕಗಳು ಬಂದೇ ಬರುತ್ತೆ. ಎಸ್ಪೆಷಲಿ ಹಣಕಾಸಿನ ವಿಚಾರದಲ್ಲಿ, ಸ್ವಲ್ಪ ಸಾಲ ಬಾಧೆ ವಿಚಾರದಲ್ಲಿ, ಮದುವೆ ವಿಚಾರದಲ್ಲಿ, ಉದ್ಯೋಗದ ವಿಚಾರದಲ್ಲಿ ಏನಾದರೂ ಡಿಸ್ಟರ್ಬೆನ್ಸ್ಗಳು, ಅಡ್ಡಿ ಆತಂಕಗಳು, ಬಿಸ್ನೆಸ್ಸು ವ್ಯಾಪಾರದಲ್ಲಿ ಡಿಸ್ಟರ್ಬೆನ್ಸ್ ಇದ್ದೇ ಇರುತ್ತೆ. ಯಾಕೆಂದರೆ ಇವಾಗ ಈ ಮಕರ ರಾಶಿಯವ್ರನ್ನ ಕೇಳಿ 7.5 ವರ್ಷ ಸಾಡೆ ಸಾತ್ ಹೆಂಗಿತ್ತು ಅಂತ ಭಾಳ ಬ್ಯೂಟಿಫುಲ್ಲಾಗಿ ಹೇಳ್ತಾರೆ ಅವರು. ಹೆಚ್ಚು ಕಮ್ಮಿ 2018ನೇ ಇಸ್ವಿಯಿಂದ 2018, 2019, 2020, 2021, 2022, 2023, 2024, 2025ರವರೆಗೂ ಮಕರ ರಾಶಿ ಶ್ರವಣ ನಕ್ಷತ್ರದವರಿಗೆ, ಮಕರ ರಾಶಿ ಉತ್ತರಾಷಾಢ, ಮಕರ ರಾಶಿ ಧನಿಷ್ಠ ನಕ್ಷತ್ರದವ್ರಿಗೆ ಕೇಳಿ ಉದ್ಯೋಗದಲ್ಲಿ ಏನೇನು ಸಮಸ್ಯೆಗಳಾಯಿತು, ಮದುವೆ ವಿಚಾರದಲ್ಲಿ, ಮದುವೆ ಆದಮೇಲೆ ಮದುವೆ ಕುಟುಂಬ ಜೀವನ ಹೇಗಿತ್ತು, ಆರೋಗ್ಯದ ಜೀವನ ಹೇಗಿತ್ತು, ಎಸ್ಪೆಷಲಿ ಹಣಕಾಸಿನ ವಿಚಾರದಲ್ಲಿ ಹೇಗಿದ್ದರು, ಫೈನಾನ್ಷಿಯಲ್ ವಿಚಾರದಲ್ಲಿ ಎಷ್ಟು ಬಿಸ್ನೆಸ್ ಲಾಸ್ ಆಯಿತು, ಏನೇನು ಮಾರ್ಕಂಡ್ರು, ಏನೇನು ಅನಾಹುತಗಳಾದವು ಅಂತ ಮಕರ ರಾಶಿಯವರಿಗೆ ಕೇಳಿ ಭಾಳ ಬ್ಯೂಟಿಫುಲ್ಲಾಗಿ ಹೇಳ್ತಾರೆ. ಸಾಡೆ ಸಾತ್ ಅಂತಂದರೆ ಹಬ್ಬಬ್ಬ ಅಂತಾರೆ ಖಂಡಿತವಾಗ್ಲೂ. ಈಗ ಮಕರ ರಾಶಿಯವ್ರಿಗೂ ಚೆನ್ನಾಗಿದೆ ಗೋಚಾರದ ಪ್ರಕಾರ, ಗೋಚಾರದ ಟ್ರಾನ್ಸಿಟ್ ಪ್ರಕಾರ. ನೋಡಿ, ನಿಮಗೆ ಇನ್ನೂ ನಾವು ಬ್ಯೂಟಿಫುಲ್ಲಾಗಿ ನಾನು ಹೇಳೋದಾದರೆ, ಈಗ ನಿಮ್ಮದು ಈ ರಾಶಿ ನಕ್ಷತ್ರದಲ್ಲಿ ಇದ್ದೀರ ಅಂದ್ಕೊಳ್ಳಿ. ಈಗ ನಿಮಗೆ ಎಸ್ಪೆಷಲಿ ದಶಾಭುಕ್ತಿಗಳಲ್ಲೇನಾದರೂ ಎರಡನೇ ಮನೆ, ಆರನೇ ಮನೆ, ಏಳನೇ ಮನೆ, 10ನೇ ಮನೆ, 11ನೇ ಮನೆ, ಎರಡನೇ ಮನೆ, ಆರನೇ ಮನೆ, ಏಳನೇ ಮನೆ, 10ನೇ ಮನೆ, 11ನೇ ಮನೆ ಬಂದಿದ್ದರು ನಿಮಗೆ ಸಾಡೆ ಸಾತ್ ನಡೀತಿದ್ರು, 7.5 ವರ್ಷ ಶನಿಕಾಟ ನಡೀತಿದ್ರು ಎಕ್ಸಲೆಂಟಾಗಿರ್ತೀರಾ ಹೇಳ್ತಾ ಇದ್ದೀನಿ. ನಿಮ್ಮ ಜಾತಕಗಳಲ್ಲಿ ಎಸ್ಪೆಷಲಿ ನಿಮ್ಮದು ಯಾವುದೇ ಲಗ್ನ ಆಗಿರಲಿ, ಯಾವುದೇ ಗ್ರಹದ ದಶಾಭುಕ್ತಿ ನಡೀತಿರಲಿ, ದಶಾಭುಕ್ತಿಗಳಲ್ಲಿ ಎರಡನೇ ಮನೆ, ಆರನೇ ಮನೆ, ಏಳನೇ ಮನೆ, 10ನೇ ಮನೆ, 11ನೇ ಮನೆ ಬಂದಿದ್ದರೆ ನಿಮಗೆ ಅರ್ಧಾಷ್ಟಮ ಶನಿಕಾಟ ನಡೆದ್ರು, ಪಂಚಮ ಶನಿಕಾಟ ನಡೆದ್ರು, ಅಷ್ಟಮ ಶನಿಕಾಟ ನಡೆದ್ರು, 7.5 ವರ್ಷ ಸಾಡೆ ಸಾತು ಟೈಮಲ್ಲೂ ನೀವು ಎಕ್ಸಲೆಂಟಾಗಿರ್ತೀರ. ಈ ದಶಾಭುಕ್ತಿಗಳಲ್ಲಿ ಈ ಮನೆಗಳು ಬರಬೇಕು ದಶಾಭುಕ್ತಿಗಳಲ್ಲಿ. ಆವಾಗ ನೋಡ್ರಿ, ಉದ್ಯೋಗದ ವಿಚಾರದಲ್ಲಿ, ವ್ಯಾಪಾರದ ವಿಚಾರದಲ್ಲಿ, ಮದುವೆ ವಿಚಾರದಲ್ಲಿ, ಫೈನಾನ್ಷಿಯಲ್ ವಿಚಾರದಲ್ಲಿ, ಹಣಕಾಸು ವಿಚಾರದಲ್ಲಿ ಎಕ್ಸಲೆಂಟಾಗಿರ್ತೀರ. ಅದೇ ಏನಾದರೂ ದಶಾಭುಕ್ತಿಗಳಲ್ಲಿ ಒಂದನೇ ಮನೆ, ಮೂರನೇ ಮನೆ, ಐದನೇ ಮನೆ, ಎಂಟನೇ ಮನೆ, 12ನೇ ಮನೆ, ಆರನೇ ಮನೆ ಬಂತಂದರೆ ಹಣಕಾಸಿನ ಸಮಸ್ಯೆ, ಸಾಲ ಬಾಧೆ, ಬಿಸ್ನೆಸ್ ವಿಚಾರದಲ್ಲಿ ಲಾಸು, ಇನ್ವೆಸ್ಟ್ಮೆಂಟ್ ಮಾಡಿ ಲಾಸ್ ಮಾಡೋದು, ಕೊಟ್ಟಿರೋ ಹಣ ವಾಪಸ್ ಬರಲ್ಲ, ನೀವು ಇಸ್ಕೊಂಡಿದ್ರೆ ಅವ್ರಿಗೆ ಕೊಡೋಕ್ಕಾಗಲ್ಲ, ಈ ಗಂಡ ಹೆಂಡತಿ ನಡುವೆ ಜಗಳ, ಕಲಹ, ಮನಸ್ತಾಪ, ಭಿನ್ನಾಭಿಪ್ರಾಯ, ಜಗಳ, ಡೈವರ್ಸು, ದೂರ ದೂರ ಸೆಪರೇಷನ್ಸು, ಮದುವೆ ಹತ್ರಕ್ಕೆ ಬಂದು ಕ್ಯಾನ್ಸಲೇಷನ್ಸುಗಳಾಗೋದು, ಜಾಬಲ್ಲಿ ಸೊಫಿಸ್ಟಿಕೇಟೆಡ್ ಫೆಸಿಲಿಟಿಗಳು ಕೇಳೋದು, ಜಾಬ್ ಬಿಟ್ಟು ಇನ್ನೊಂದೇನೋ ಮಾಡೋಕ್ಕೋಗಿ ಸಮಸ್ಯೆಗಳು ಮಾಡ್ಕೊತೀರ, ಜಾಬಲ್ಲಿ ಕಿರಿಕಿರಿಗಳು, ಜಾಬಲ್ಲಿ ಸಿಕ್ಕಾಬಟ್ಟೆ ಸ್ಟ್ರೆಸ್ಸು ಸ್ಟ್ರೈನ್ ಇದೆ, ಈ ಜಾಬ್ ಬಿಟ್ಟು ಇನ್ನೊಂದು ಜಾಬ್ ಮಾಡೋಣ ಅಂತ ಹೋಗ್ತೀರಾ, ಬಿಸ್ನೆಸ್ಗೆ ಇನ್ವೆಸ್ಟ್ಮೆಂಟ್ ಮಾಡಿ ಲಾಸ್ ಮಾಡ್ತೀರಾ, ಹಣಕಾಸಿನ ಸಮಸ್ಯೆ, ಸಾಲಬಾಧೆಗಳು ಬರುತ್ತೆ. ಸೊ ಹಂಗಾಗಿ ಈ ದಶಾಭುಕ್ತಿಗಳು ಬಂದಾಗ ಹುಷಾರಾಗಿರಬೇಕು. ಅದಕ್ಕೆ ನಾನು ಹೇಳ್ತಾ ಇರ್ತೀನಿ, ನೀವು ಇವೆಲ್ಲ ಗೊತ್ತಾಗಬೇಕಂದ್ರೆ ನೀವು ಜ್ಯೋತಿಷ್ಯ ಕಲ್ತ್ಕೊಬೇಕು. ಯೂನಿವರ್ಸಿಟಿಗಳಲ್ಲಿ ಕಲ್ತ್ಕೊಳ್ಳಿ ಜ್ಯೋತಿಷ್ಯ. ಕಲ್ತ್ಕೊಂಡು ನಿಮ್ಮದು, ನಿಮ್ಮ ಗಂಡಂದು, ನಿಮ್ಮ ಹೆಂಡ್ತಿದು, ನಿಮ್ಮ ಮಕ್ಕಳದು, ನಿಮ್ಮ ಅಪ್ಪ ಅಮ್ಮಂದು, ತಂದೆ ತಾಯಿದು, ಅಣ್ಣ ತಮ್ಮ, ಅಕ್ಕ ತಂಗಿದು ನೋಡಿಕೊಂಡು ಸುಖವಾಗಿ ಬದುಕಿ. ಬೆಂಗಳೂರಲ್ಲಿ ಕಲ್ತ್ಕೊಳ್ಳಿ, ಯೂನಿವರ್ಸಿಟಿಗಳಿದ್ದಾವೆ. ಕಲ್ತ್ಕೊಂಡು, ಕರ್ನಾಟಕ ಸಂಸ್ಕೃತ ಯೂನಿವರ್ಸಿಟಿ ಇದೆ, ಕಲ್ತ್ಕೊಳ್ಳಿ. ಕಲ್ತ್ಕೊಂಡು ನಿಮ್ಮದು ಜೀವನ ನೋಡ್ಕೊಳ್ಳಿ. ಕಂಡು ಕಂಡು ಜ್ಯೋತಿಷಿಗಳ ಹತ್ರ ಹೋಗ್ಬಿಡಿ, ಕಂಡು ಕಂಡು ಜ್ಯೋತಿಷಿಗಳಿಗೆ ಫೋನ್ ಮಾಡೋಕ್ಕೆ ಹೋಗ್ಬಿಡಿ. ನಿಮಗೆ 7.5 ವರ್ಷ ಸಾಡೆ ಸಾತು ಶನಿ ಕಾಟ ಬಂದರೂ ಎಕ್ಸಲೆಂಟಾಗಿರ್ತೀರಾ. ಯಾವಾಗ ಎರಡನೇ ಮನೆ, 11ನೇ ಮನೆ ಬರಬೇಕು. ಕಲಿಯುಗದಲ್ಲಿ ಇನ್ನೇನ್ರಿ ಬೇಕು ಮನುಷ್ಯನಿಗೆ? ಆರೋಗ್ಯ ಮತ್ತು ದುಡ್ಡು, ಇವೆರಡು ನಮ್ಮ ಕಣ್ಣುಗಳಿದ್ದಂಗೆ. ಇವೆರಡು ಚೆನ್ನಾಗಿರಬೇಕು. ಇವೆರಡು ಚೆನ್ನಾಗಿದ್ದರೆ ಉಳಿದಿದ್ದ ಸಂಬಂಧಗಳೆಲ್ಲ ಚೆನ್ನಾಗಿರುತ್ತೆ. ಕಾಮನ್ ಸೆನ್ಸ್ ಇಟ್ಕೊಳ್ಳಿ, ಸಿಕ್ಸ್ತ್ ಸೆನ್ಸ್ ಆಪ್ರೇಟ್ ಮಾಡಿ, ಲೈಫ್ ಸ್ಟೈಲ್ನ ಬದಲಾವಣೆ ಮಾಡ್ಕೊಳ್ಳಿ. ಆಸೆಗಳಿರಲಿ, ದುರಾಸೆಗಳು ಬೇಡ. ಹೇಳ್ತಾ ಇದ್ದೀನಿ, ದುಡ್ಡಿಲ್ಲ ಅಂದರೆ ಕಲಿಯುಗದಲ್ಲಿ ಭಾಳ ಕಷ್ಟ. ದುಡ್ಡಿದ್ರೇ ಬೆಲೆ ಕೊಡೋದು ಎಲ್ಲ. ದುಡ್ಡಿಲ್ಲ ಅಂದರೆ ಆವಾಗ ಎಲ್ಲರ ವ್ಯಕ್ತಿಗಳು, ವ್ಯಕ್ತಿತ್ವಗಳು ಏನು ಅಂತ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಎಲ್ಲಿವರೆಗೂ ನೀವು ಖರ್ಚು ಮಾಡ್ತೀರಾ ದುಡ್ಡು? ಚೆನ್ನಾಗಿ ದುಡಿಬೇಕು, ಖರ್ಚು ಮಾಡಬೇಕು, ಫ್ರೀಡಮ್ ಬಿಡಬೇಕು ಎಲ್ರಿಗೂ, ಏನೂ ಅನ್ನಂಗಿಲ್ಲ. ಯಾಕೆಂದರೆ ಎಲ್ಲರೂ ನಾನು ಅಂತ ಎಲ್ರಿಗೂ ಇದೆ, ಯಾರು ಯಾರ ಮಾತು ಕೇಳಲ್ಲ, ಯಾರಿಗೂ ಬುದ್ಧಿ ಹೇಳೋಕ್ಕಾಗಲ್ಲ ಅಲ್ಲ ಇದು. ಸೊ ಹಾಗಾಗಿ ಕಲ್ತ್ಕೊಳ್ಳಿ, ಕಲ್ತ್ಕೊಂಡು ನಿಮಗೆ ನೀವೇ ಜ್ಯೋತಿಷಿಗಳಾಗ್ರಿ, ನಿಮಗೆ ನೀವೇ ದೇವರಾಗ್ರಿ. ಆ ಮನೆಗಳು ಬಂದರೆ ಜೀವನದಲ್ಲಿ ಎಕ್ಸಲೆಂಟಾಗಿರ್ತೀರಾ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ನಮಸ್ಕಾರ.